ಇವತ್ತಿನ Cricket ನಲ್ಲಿ ಲಿಖಿತ್ನವರು ಹಾಗೂ ಅರುಷ್ನವರ ನಡುವೆ ಬಹಳ ಒಂದು ಯುದ್ಧದ ಒಂದು Cricket ನಡೀತಾ ಇದೆ. ಲಿಖಿತ್ನವರು ಗಾಂಭೀರ್ಯದಿಂದ ಬ್ಯಾಟನ್ನು ಹಿಡಿದು ಈಗ ಒಂದು ಬೆಂಕಿಯ ಚೆಂಡು ಬಂದಿದೆ.
ಪಾಡ್ಲೆ ಪಾಡ್ಲೆ ಬೇಗ ಪಾಡ್ಲೆ.
ಓ, ಇದು 4 ರನ್ ಅಂತ ಬಂದಿದೆ. ನೋಡಿ ಚೆಂಡು ನೋಡಿ ಹೇಗೆ ಆಗಿದೆ.
ಕರೈ ಎನ್ನುವಂತ ಮಾತಿನೊಂದಿಗೆ
ಈ ಇದರಲ್ಲಿ ಈ ಕರಗಲು ಸಹ ತುಂಡಾಗುವ ಒಂದು ಮುರಿಯುವಂತಹ ಒಂದು ಕಾರಣಕ್ಕೆ ಬಂತು.
ಪ್ರಥಮ ಚೆಂಡು ಇಲ್ಲಿ ದಂಡಿಸಿದ್ರು. ಇಲ್ಲಿ ಪ್ರಥಮ ಎಸೆತಕ್ಕೆ ದಂಡನೆ. 6 ಅಂಕಗಳ ಸೇರ್ಪಡೆಯಾಗ್ತಾ ಇದ್ರೆ ಎಸೆತಗಾರಿಕಾ ವಿಭಾಗದಲ್ಲಿ ಮಿಸ್ಟರ್ ದೀಕ್ಷ. ಮತ್ತೆ ಮತ್ತೆ ದಂಡನೆ. ಸತತ 2 ಫೋರ್ಗಳ ಮೂಲಕ. Oh my God, how is that? 3 ಚೆಂಡುಗಳ ಮೂಲಕ ಮತ್ತೆ ನಾಲ್ಕನೇ ಬಾರಿ mister Deeksh to Likhith. Oh my God, what a shot! ಮತ್ತೆ 4 ಅಂಕದ ಸೇರ್ಪಡೆ ಆಗ್ತಾ ಇದೆ. ಮತ್ತೆ ದಂಡಿಸುವಂತಹ ಪ್ರಯತ್ನ, ಇಲ್ಲಿ ಮತ್ತೆ ದಂಡನೆ. 5 ಚೆಂಡುಗಳ ಮೂಲಕ 6ನೇ ಚೆಂಡನ್ನು ಎಸೆಯಬೇಕಾಗಿದೆ ದೀಕ್ಷ್ ಕೋಟೆ. ದಂಡಿಸಿದ್ರು. Not out. No, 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 no. ಓಡೆ ಅಂಚಾಪು ಅಂಚಾಪು ಜಿಂದು ಬೋಲಿನ ಮೂಲಕ ದಪ್ಪೆ ಮಾರ ಇದ್ದಾರೆ ಇಲ್ಲಿ ಚೆಂಡನ್ನು ದೀಕ್ಷ್ ಕೋಟೆ ಅವರು ಬೆಚ್ಚದಲ್ಲಿ. ಅಂಗಿಯ ಮೂಲಕ ತಡೆ.
Best fielding, best fielding ಅಂಗಿ.
Nice shot. ಇಲ್ಲಿ ಬಾಲನ್ನು ಹೆಕ್ಕುವಂತ ಪ್ರಯತ್ನದಲ್ಲಿ ದೀಕ್ಷ್ ಕೋಟೆ ಅಂದ್ರೆ ಬರೋ ಮತ್ತೆ ಮಂಡೆ ಬೆಚ್ಚದಲ್ಲಿ. ಹಾ ಹಾ ಹಾ. What a shot! Six. ಬಾಲನ್ನು ಹೆಕ್ಲಿಕ್ಕೆ ಹೋಗ್ತಾ ಇದ್ದಾರೆ ದೀಕ್ಷ್ ಕೋಟೆ ಅಂತ ತೋಟಕ್ಕೆ. ಸಿಕ್ಲಿಲ್ವಾ ಸರ್?
ಬನ್ನಿ ಸರ್ ಬನ್ನಿ, ನಾವು ಬಾಲ್ ಹುಡುಕ್ಲಿಕ್ಕೆ ಹೋಗ್ತಾ ಇದ್ದೇವೆ. ಬಟ್ ಬಾಲ್ ನಮಗೆ ತೋಟದಲ್ಲಿ ಹೋಗಿದೆ. ತೋಟಕ್ಕೆ ಹೋಗಿ ನಾವು ಹುಡುಕ್ತಾ ಇದ್ದೇವೆ. ಇಲ್ಲಿ ಎಲ್ಲಿ ಉಂಟು ಬಾಲ್ ನೋಡ್ಬೇಕಷ್ಟೇ. ಅದೊಂದು ಕಷ್ಟ ಆಗ್ತದೆ ನಮಗೆ, ಯಾಕಂದ್ರೆ ಇಲ್ಲಿ ಚೆಂಡು.
ಇದು ಎಂತ ಗರ್ನಲ?
ಓ, ಯಾರು ಮಾರ ಇವನು? ಓಕೆ, ನಮ್ಮ ಈ ಒಂದು ಕಾರ್ಯಕ್ರಮದ ವಿಡಿಯೋಗ್ರಫಿಯನ್ನು ಮಾಡ್ತಾ ಇದ್ದಾರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಹರೀಶ್ರವರು. ಅವರಿಗೂ ಕೂಡ ಧನ್ಯವಾದಗಳು. ಇಬ್ರು ಮತ್ತೆ ಒಬ್ಬ ಇಲ್ಲಿ ನಾಯಿಗೆ ಕಲ್ಲು ಬಿಸಾಡುವುದರಲ್ಲಿ ಪ್ರಥಮ ದೀಕ್ಷಿರವರು. ಎಂತ ಎಸೆತ ಇದು, ಎಂತ ಎಸೆತ! ಏತು ಸ್ಪೀಡ್?
ಹಾಗಾದ್ರೆ ಮಳೆ ಬರುವ ಸಾಧ್ಯತೆ, ವಾತಾವರಣ ಹದಗೆಟ್ಟಿದೆ. ಓ, ಇದು ವಿಕೆಟ್ ಆಗಿರಬಹುದು ಅಥವಾ ನೋ ಬಾಲ. ಮಳೆ ಬರುವ ಸಾಧ್ಯತೆ, ವಿಕೆಟ್ ಅನ್ನು ನಾ Cricket ಬಂದಾಗಿದೆ.